ನಮಸ್ಕಾರ, NRTV Kannada YouTube channel coffee ನ್ಯೂಸಿಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಒಬ್ಬ ಜನಪ್ರತಿನಿಧಿ ಸಾರ್ವಜನಿಕರಿಗೆ ಹತ್ತಿರವಾಗೋದು ಉತ್ತಮ ಕೆಲಸ ಮಾಡಿದಾಗ ಮಾತ್ರ ಅಂತ ಸಾಲಿಗೆ ಈಗಿನ ಶಾಸಕರಾದ GS Srinivas ಸೇರಿದ್ದಾರೆ. ಅಂದರೆ ಅವರನ್ನ ಜನರ ಹರಿಕಾರ ಎಂದು ಕರೀತಾರೆ. ಹಾಗೆ ಮತ್ತೊಂದು ಅಂದರೆ ಈ ವರ್ಷದಲ್ಲಿ ಅಜ್ಜಂಪುರದಲ್ಲಿ ಡಯಾಲಿಸಿಸ್ ಕೇಂದ್ರ ಮಾಡುವುದರ ಮೂಲಕವಾಗಿ ಜನರಿಗೆ ಇನ್ನೂ ಹತ್ತಿರವಾಗಿದ್ದಾರೆ. ಅಜ್ಜಂಪುರದ ನೂತನ ಡಯಾಲಿಸಿಸ್ ಕೇಂದ್ರವನ್ನು ಇಂದು ಉದ್ಘಾಟನೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಅವರು ಮಾತನಾಡುತ್ತಾ, ಇಂತಹ ಒಂದು ಡಯಾಲಿಸಿಸ್ ಕೇಂದ್ರವನ್ನು ತುಂಬ ಮೊದಲಿಂದ ಮಾಡಬೇಕು ಎಂಬ ಹಂಬಲವಿತ್ತು. ಹಾಗೆ ನಾನು ಸಾರ್ವಜನಿಕರಿಗೆ ಉತ್ತಮ ಕೆಲಸಗಳನ್ನು ಮಾಡ್ತಾ ಇರ್ತೇನೆ. ಹಾಗೆ ಈ ದಿನದಲ್ಲಿ ಅಜ್ಜಂಪುರದಲ್ಲಿ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ ಮಾಡೋದು ನನಗೆ ತುಂಬ ಹರ್ಷ ಆಗ್ತಿದೆ ಎಂದು ಹೇಳಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಡಯಾಲಿಸಿಸ್ ಕೇಂದ್ರಕ್ಕೆ ಭೇಟಿ ನೀಡಿ, ಅಂದರೆ ಉದ್ಘಾಟನೆ ಮಾಡುವುದರ ಮೂಲಕವಾಗಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ರೋಗಿಗೆ, ಅಲ್ಲಿದ್ದಂತಹ ರೋಗಿಗೆ ಒಂದು ಶಾಲ, ಒಂದು ಬೆಡ್ಶೀಟನ್ನು ಒರೆಸುವುದರ ಮೂಲಕವಾಗಿ ನಿಮ್ಮ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಕಾಪಾಡಿಕೊಳ್ಳಿ ಎಂದು ಹೇಳಿದ್ದಾರೆ. ಅಜ್ಜಂಪುರದಲ್ಲಿ ಇಂದು ಹಮ್ಮಿಕೊಂಡಂತಹ ನೂತನ ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟನೆ ಮಾಡಿದಂತಹ ಶಾಸಕರಾದ GS Srinivas ಅವರಿಗೆ ಅಜ್ಜಂಪುರದ ಸಮುದಾಯ ಆರೋಗ್ಯ ಕೇಂದ್ರದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ THO ಆದಂಥ ಚಂದ್ರಶೇಖರ್ ಅವರು, ಹಾಗೆಯೇ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾದ ನಟರಾಜ್ ಅವರು ಹಾಗೂ ಸಿಬ್ಬಂದಿ ವರ್ಗದವರು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಈ ಪೇಷಂಟ್ ಕಡೂರಿಂದ ಕಡೂರು ಹೋಗ್ತಿದ್ರಂತೆ. ಇನ್ ಕೆಲವರು ಎಲ್ಲೂ ಸಿಗಲ್ಲ ಜಾಗ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರೆ. 2000 ರೂಪಾಯಿ ಏನೋ ಕೊಡ್ತಾರೆ ಅಂತ ಕಾಣುತ್ತೆ ಒಂದು ದಿನಕ್ಕೆ ಅಲ್ವಾ? 2,500 ರೂಪಾಯಿ ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಟೆಂಡರ್ ಮಾಡಿದೀವಿ ಅಂತಾನೆ ಅನ್ಕೊಂಬಂದ್ರು. ಇಲ್ಲ ಅಂತ ಹೇಳಲೇ ಇಲ್ಲ, ಸ್ಟಾರ್ಟಿಂಗ್ ಇದ್ರ ತನಕ ಹೇಳ್ಕೊಂಬಂದ್ರು. ಅದು ಇವತ್ತು ಅದು ಇಲ್ಲಿಯ ಪೇಷಂಟ್ಗಳಿಗೆ 1500 ರೂಪಾಯಿ ನಂಗೆ ಐದು ನಮಗೆ ಎಷ್ಟು ಹತ್ತು ಬಿಟ್ಟಿದ್ದಾರೆ. ನಮಗೆ ದಯವಿಟ್ಟು ಕೊಡಿಸಿ ಎಲ್ಲ ಜಾಸ್ತಿ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ತರಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಕೂಡ ಒಪ್ಪಿದೆ. ನಾನು ಕೂಡ ಮಾಡೋ ಕೊರತೆಗಳನ್ನು ಹಿಡಿದು ಈಗಾಗಲೇ ನಾವು 30 ಬೆಡ್ಡಿನ ಹಾಸ್ಪಿಟಲ್ ಅನ್ನ ಇಲ್ಲಿ ಮಂಜೂರು ಮಾಡಿದ್ದೀವಿ, ಅದು ನಡೀತಾ ಇದೆ ಕೆಲಸ. ನಾನು ತರೀಕೆರೆ ಮಾಡಿದ್ರೆ 100 ಬೆಡ್ ಹಾಸ್ಪಿಟಲ್ ಮಾಡ್ಕೊಡಿ ಅಂತೇಳಿ ಮಂತ್ರಿ ಮತ್ತೆ ನಮಗೆ ಜನರಲ್ ಹಾಸ್ಪಿಟಲ್ ಮಾಡ್ಕೊಡೋದಿಲ್ಲ ಅಂತ ಹೇಳಿಲ್ಲ. ಫಸ್ಟ್ ದಿನೇಶ್ ಗುಂಡೂರಾವ್ ಹೇಳಿದ್ದು ಫಸ್ಟ್ ಇನ್ನು ತುಂಬಾ ಸೀನಿಯರ್ ತಾಲೂಕಾಗಿದೆ, ಅವಾಗ ಕೊಡ್ತೀವಿ ಶ್ರೀನಿವಾಸ್, ನಿಮ್ ಪಾಪ್ಯುಲೇಷನ್ ಕಡಿಮೆ ಇದೆ, ತರಿಸ್ಕೊ ನೋಡಿದ್ರು ಎಷ್ಟಿದೆ ಅಂತ ಕಡಿಮೆ ಇದೆ, ಮತ್ತೆ ಅನಸ್ತೀಶಿಯಾ ಬೇಕು. ಇಷ್ಟು ವೇಕೆಂಟ್ ಖಂಡಿತವಾಗಿ ನೆಕ್ಸ್ಟ್ ಇದರಲ್ಲಿ ತುಂಬುತ್ತದೆ. ಡಾಕ್ಟರ್ ಉತ್ತಮ್ ಅಂತ ಹೇಳ್ಬಿಟ್ಟು ಈಗ ಒಬ್ರು ಡಾಕ್ಟರ್ ಹಾಕಿದೀವಿ, ಅವರು ಉತ್ತಮ ಪ್ರತಿದಿನ ಒಬ್ಬೊಬ್ಬರನ್ನ ಒಂದೊಂದು ಊರಿಂದ ಹಾಕ್ತಾ ಇದ್ದಾರೆ. ಇಲ್ಲದ್ರೆ ಏನು ಇದು.
ಸರ್, ಈಗ ಅದರದ್ದೇ ಸರ್, ಅದರದ್ದೇ ನಾನು
ಇಲ್ಲ, 10 ವರ್ಷ ಆಯ್ತು ಗೈನಕಾಲಜಿ
ಸ್ಥಳೀಯ ಮುಖಂಡರಾದಂಥ ಶಿವಾನಂದ್ ಅವರು ಕೇಳಿದ ಒಂದು ಪ್ರಶ್ನೆಗೆ ಶಾಸಕರಾದ GS Srinivas ಅವರು ಈ ರೀತಿಯ ತಮ್ಮ ಉತ್ತರ ನೀಡಿದ್ದಾರೆ. ಅಂದರೆ ಈ ಒಂದು ಜನಸಂಖ್ಯೆಯ ಆಧಾರಿತವಾಗಿ ಒಂದು ಹಾಸ್ಪಿಟಲ್ ಅಪ್ಗ್ರೇಡ್ ಮಾಡಬೇಕಾಗುತ್ತದೆ. ಆದರೂ ಸಹ ನಮ್ಮ ಸಚಿವರಾದ ದಿನೇಶ್ ಗುಂಡೂರಾವ್ ನಿಮ್ಮ ಹಾಸ್ಪಿಟಲ್ನ ಉನ್ನತೀಕರಿಸಿಕೊಡ್ತೇವೆ ಎಂದು ಹೇಳಿದ್ದಾರೆ ಎಂದು ಹೇಳುವುದರ ಮೂಲಕವಾಗಿ ಅವರಿಗೆ ಉತ್ತರವನ್ನು ನೀಡಿದ್ದಾರೆ.
ತಾಲೂಕಾಗಿದ್ದಾವೆ, ಅವು ಕೊಡ್ತೀವಿ ಶ್ರೀನಿವಾಸ್, ನಿಮ್ಮ ಪಾಪ್ಯುಲೇಷನ್ ಕಡಿಮೆ ಇದೆ, ತರಿಸ್ಕೊ ನೋಡಿದ್ರು ಎಷ್ಟಿದೆ ಅಂತ, ಕಡಿಮೆ ಇದೆ, ಮತ್ತೆ ಅನಸ್ತೀಶಿಯಾ ಬೇಕು. ಇಷ್ಟು ವೇಕೆಂಟ್ ಖಂಡಿತವಾಗಿ ನೆಕ್ಸ್ಟ್ ಇದರಲ್ಲಿ ತುಂಬುತ್ತದೆ. ಡಾಕ್ಟರ್ ಉತ್ತಮ ಅಂತ ಹೇಳ್ಬಿಟ್ಟು ಈಗ ಒಬ್ರು ಡಾಕ್ಟರ್ ಹಾಕಿದೀವಿ. ಅವರು ಉತ್ತಮ ಪ್ರತಿದಿನ ಒಬ್ಬೊಬ್ಬರನ್ನ ಒಂದೊಂದು ಊರಿಂದ ಹಾಕ್ತಾ ಇದ್ದಾರೆ. ಇಲ್ಲದ್ರೆ ಏನು ಇದು ಈ ತಿಂಗಳ ಮೊದಲನೇ ವಾರದಲ್ಲಿ 15 ದಿವಸದಲ್ಲಿ ಇನ್ನು 3 ಜನ ಡಾಕ್ಟರ್ ಖಂಡಿತವಾಗಿ ಬರ್ತಾರೆ ಅಂತ ನಾನಾದ್ರು ಭಾವಿಸಿದ್ದೀನಿ. OBG ಒಬ್ರು, ಮಕ್ಕಳು ಒಬ್ರು, ಅನಸ್ತೀಶಿಯಾ ಡಾಕ್ಟರ್ ಒಬ್ರು. ಫಿಸಿಷಿಯನ್ ತುಂಬಾ ಅವಶ್ಯಕತೆ ಇದೆ, ಅದು ಪೋಸ್ಟ್ ಇಲ್ಲ. ಖಂಡಿತವಾಗಿ ನಾನು ಈಗಾಗಲೇ ವಾಟ್ಸ್ಆಪ್ ಮುಖಾಂತರ ಈಗೆಲ್ಲ ಜಾಸ್ತಿ ಕೆಲಸಗಳು ನಡೀತಾ ಇದೆ. ಹಂಗಾಗಿ ವಾಟ್ಸ್ಆಪ್ ಮಾಡಿ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಹೇಳ್ತೀವಿ. ಅವರೊಂದು ಲೆಟರ್ ಕಳಿಸಿ ವಾಟ್ಸ್ಆಪ್ ಕಳಿಸಿ ಅಂತ ಹೇಳ್ತಾರೆ. ಹಂಗಾಗಿ ಅದು ಕೂಡ ಗಮನದಲ್ಲಿದೆ. ಅವರೆಲ್ಲರೂ ಕೂಡ ಡಾಕ್ಟ್ರು ಬಂದೇ ಬರ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.
ನನಗೆ ಮತ ಹಾಕಿದಂಥ ಮತದಾರರಿಗೆ ನಾನು ಋಣವನ್ನು ತೀರಿಸಲೇಬೇಕು, ಈ ಅಜ್ಜಂಪುರವನ್ನು ಅಭಿವೃದ್ಧಿಪಡಿಸಬೇಕು ನನ್ನ ಧ್ಯೇಯ ಆಗಿದೆ. ಅದರಲ್ಲಿಯೂ ಸಹ ನೂತನ ತಾಲೂಕಾದಂಥ ಅಜ್ಜಂಪುರದಲ್ಲಿ ಎಲ್ಲ ಇಲಾಖೆಗಳನ್ನು ಒಂದೇ ಸೂರಿನಲ್ಲಿ ಅಂತಂದರೆ ಆರೋಗ್ಯ ಇಲಾಖೆ ಇರ್ಬೋದು, ಅಥವಾ ತಾಲೂಕು ಕಚೇರಿ ಇರ್ಬೋದು, ಅಥವಾ ಶಿಕ್ಷಣ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಮುಂತಾದ ಇಲಾಖೆಗಳನ್ನು ಒಂದೇ ಸಮುಚ್ಚಯದಲ್ಲಿ ತರುವುದು ನನ್ನ ಧ್ಯೇಯ ಆಗಿದೆ ಹಾಗೂ ಆಸೆಯಾಗಿದೆ. ಅದರಂತೆ ಅಜ್ಜಂಪುರದಲ್ಲಿ 700 ಎಕರೆ ಅಮೃತಮಹಲ್ ಒಂದು ಕಾವಲಿನಲ್ಲಿ ಒಂದು ಜಾಗವಿದ್ದು, ಇದಕ್ಕೆ ಅನುಮತಿಯನ್ನು ಪಡೆಯಲು ಈಗ ಎಲ್ಲ ರೀತಿಯ ಒಂದು ಪತ್ರ ವ್ಯವಹಾರಗಳನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಅನುಮತಿ ದೊರೆತ ತಕ್ಷಣವೇ ಒಂದು ಎಲ್ಲ ಇಲಾಖೆಗಳನ್ನು ಒಂದೇ ಒಂದೇ ಕಡೆ ಮಾಡುವುದು ನಮ್ಮ ಹಂಬಲವಾಗಿರೋದರಿಂದ ಅಮೃತ್ ಮಹಲನ್ನು ಒಂದು ಬಳಸ್ಕೊಳ್ಳೋದಾಗ್ತದೆ. ಈ ಒಂದು ವಿಚಾರದ ಬಗ್ಗೆ ಎಲ್ಲ ಕಡತಗಳನ್ನು ಒಂದು ಮಾಡಲಾಗಿದ್ದು, ಆ ಹಿರಿಯ ಅಧಿಕಾರಿಗಳವರೆಗೆ ಮನವೊಲಿಸ್ತಾ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಇಲಾಖೆಯು ಒಂದೆಡೆ ಬರುತ್ತದೆ ಎಂದು ಹೇಳಿದರು.
ಕ್ಯಾಬಿನೆಟ್ ಅಲ್ಲಿ ಒಮ್ಮೆ ಮಂಜೂರು ಮಾಡಿಸಿ ಕೆಲವು ಸಂಘಗಳಿಗೆ ಜಮೀನು ಕೊಡಿಸಿದ್ದಾರೆ, ಅವನ್ನೆಲ್ಲ ಕೊಟ್ಟಿದ್ದೀನಿ. ಅವರು ನಾನು ಸ್ಟಡಿ ಮಾಡ್ತೀನಿ ಅಂತ ನಿನ್ನೆ ನನ್ನೆದುರಿಗೆ ಸಂಬಂಧಪಟ್ಟ ಎಲ್ಲ ಅಂದ್ರೆ ಇದ್ರದ್ದು ಅಲ್ಲ, ಇದು ಹೋಗ್ತೀನಿ ಶ್ರೀನಿವಾಸ್, ಓದ್ತೀನಿ ನಾನು, ಓದ್ಬಿಟ್ಟು ಏನಾದ್ರೂ ಒಂದು ದಾರಿ ಹುಡ್ಕೊಡ್ತೇನೆ. ತುಂಬಾ ಆತ್ಮೀಯ ರಾಜೀನಾಮೂಷನ್ ಅಂತ ಹೇಳ್ಬಿಟ್ಟು ನಾನು ಆಗ್ಲೇಬೇಕು ಸರ್, ಒಂದು 30 ಎಕರೆ ಕೊಟ್ಟರೆ ನನಗೆ ರಾಜ್ಯದಲ್ಲಿ ಒಂದು ಒಳ್ಳೆಯ ಎಲ್ಲಾ ಅಧಿಕ ಕಚೇರಿಗಳು ಒಂದೇ ಜಾಗ, ಎಲ್ಲ ಅಧಿಕಾರಿಗಳಿಗೂ ಒಂದೇ ತರ ಕ್ವಾರ್ಟರ್ಸು, ಒಂದು 30 ಎಕರೆ ಎಲ್ಲೋ ಒಂದು ಭಾರಿ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಬಿಟ್ಟು ಮಾಡ್ಬೋದು ಅನ್ನತಕ್ಕಂಥ ಒಂದು ನನ್ನ ಒಂದು ಆಸೆ.
ಇಪ್ಸಿದೀವಿ. ಅದು ಒಂದು ಸ್ಟಾರ್ಟ್ ಆಗ್ಬೋದು. ಬೇರೆ ಬೇರೆ ಅದಕ್ಕೆ ಕಚೇರಿಗಳು ಅವೆಲ್ಲ, ಕೋರ್ಟ್ ಕಚೇರಿ, ಮತ್ತೊಂದು ಕಚೇರಿಗಳೆಲ್ಲ ನಂತರ ನಂತರ ಬರ್ತವೆ. ಸದ್ಯಕ್ಕೆ ಒಂದು ಮಿನಿ ವಿಧಾನಸೌಧ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಜಾಗ ತೋರಿಸಿದ್ವಿ. ತೋರಿಸಿರೋ ಜಾಗ ಅದಕ್ಕೆ ಮಂಜೂರಾಗಿದೆ. ಜಾಗ ತೋರಿಸಿದ್ರೆ ಮಂಜೂರಾಗ್ತಿರ್ಲಿಲ್ಲ. ಅಲ್ಲಿ ತೋರಿಸಿದ್ವಿ, ಅಲ್ಲಿ ಮಂಜೂರಾಗಿದೆ. ಅಷ್ಟರಲ್ಲಿ ಏನಾದ್ರು ಜಾಗ ಇದಕ್ಕೆ ಕೊಟ್ಟು ಅಂದ್ರೆ ಅದನ್ನು ಬೇರೆ ಉಪಯೋಗಿಸ್ಕೊಂಡು ಈ ಜಾಗವನ್ನ ಅಮೃತ್ ಮಹಲ್ ಕಾವಲಲ್ಲಿ ನಾವು ಜಾಗ ಗುರುತು ಮಾಡಿದ್ವಿ, ಸ್ಕೆಚ್ ಮಾಡಿದ್ದೀವಿ.
ನೂತನವಾಗಿ ಆರಂಭಗೊಂಡಂತಹ ಅಜ್ಜಂಪುರದ ಡಯಾಲಿಸಿಸ್ ಕೇಂದ್ರದ ಉದ್ಘಾಟನೆ ಸಮಾರಂಭದಲ್ಲಿ THO ಆದಂಥ ಚಂದ್ರಶೇಖರ್ ಹಾಗೆ ಜೋಗಿ ಪ್ರಕಾಶ್ ಹಾಗೆ ಜಿ ನಟರಾಜ್ ಅವರು ಮಾತನಾಡಿದರು.
ಮಾನ್ಯ ಶಾಸಕರು ಮಿನಿಸ್ಟರ್ಗೆ ಮನವಿ ಸಲ್ಲಿಸಿದರೆ ನಾವು ಅವ್ರ ಮುಖಾಂತರ ಅವ್ರ ಗಮನಕ್ಕೆ ತಂದಿದ್ವಿ. ಇದು ಆಗ್ತಕ್ಕಂಥದ್ದು ಸರ್. ನೀವು ಹೇಳ್ದಂಗೆ ಫಿಸಿಷಿಯನ್ ಹುದ್ದೆ ಹೇಳಿದ್ರಿ. ಖಂಡಿತ ಫಿಸಿಷಿಯನ್ ಹುದ್ದೆ ಇಲ್ಲಿಗೆ ಬರಬೇಕು ಅಂದ್ರೆ
ಮಾಡಿ ಉದ್ಘಾಟನೆ ಮಾಡಿದಂತ.
ಮತ್ತು GS Srinivas ಶಾಸಕರ ಕಾಲದಲ್ಲಿ ಇವತ್ತು ಆಗಿರೋದು ನೆನಪು ಮಾಡಿಕೊಡುವಂತ ಕೆಲಸ. ಯಾಕೆಂದ್ರೆ ನಮ್ಮ ಊರಿಗೆ ಇವತ್ತು ಡಯಾಲಿಸಿಸ್ ಪೇಷಂಟ್, ನಾವೆಲ್ಲ ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣಿಗಳು ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ನಾವು ಹೋಗಿ ಎಲ್ಲರನ್ನೂ ಓಟ್ ಕೇಳ್ತೀವಿ. ಆ ಸಂದರ್ಭದಲ್ಲಿ ಬಗ್ಗೊಳ್ಳಿಯಲ್ಲಿ ಅಪ್ಪ ನೀವೇನೇನು ನನಗೆ ಕೊಡಬೇಡ್ರಿ, ನನಗೆ ಡಯಾಲಿಸಿಸ್ ನಮ್ಗೆ ಅಜ್ಜಂಪುರದಲ್ಲಿ ಮಾಡ್ಸಕ್ಕೆ ಇಲ್ಲ ತರೀಕೆರೆಯಲ್ಲಿ ಚಂದ್ರಶೇಖರ್ ಅವ್ರಿಗೆ ಬಹಳ ಕೇಳಿದ್ವಿ ನಾವು. ಆ ಬಗ್ಗಳ್ಳಿಯಿಂದ ಏನ್ ಹೋಗ್ತಿತ್ತು, ಶಿವಮೊಗ್ಗ ಹೋಗ್ಬೇಕಾಗ್ತಿತ್ತು. ನನಗೆ ಶಿವಮೊಗ್ಗ ಹೋಗೋ ತಪ್ಪಿಸಿ ನನಗೆ ತರೀಕೆರೆಗೆ ಅವಕಾಶ ಮಾಡಿಕೊಡ್ರಿ, ನಿಮ್ ಸಾಯೋವರೆಗೂ ನಿಮ್ಮನ್ನ ಜ್ಞಾಪನಿಸ್ತಿರ್ತೀವಿ, ನಮ್ದು ಜೀವನ ಇರೋ.
ನೂತನ ಡಯಾಲಿಸಿಸ್ ಕೇಂದ್ರದ ಘಟಕದ ಉದ್ಘಾಟನೆ ಸಮಾರಂಭದಲ್ಲಿ ಚೀಫ್ ಆಫೀಸರ್ ರಮೇಶ್ ಅವರು, ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರ ದಯಾನಂದರು, ಹಾಗೆ ಶರಣಪ್ಪ ಕಟ್ಟೋಳಿ ತಹಸೀಲ್ದಾರ್, ಹಾಗೆ ರಿಯಾಜ್ ಅಹಮದ್, ಆಮೇಲೆ ಮಂಜುನಾಥ್, ಕೃಷ್ಣಪ್ಪನವರು, ತಿಪ್ಪೇಶ್ ಅವರು, ಗಡಳಿ ಮಂಜುನಾಥ್, ಕೆ ರಾಘವೇಂದ್ರ ಹಾಗೂ ಮಂಜುನಾಥ್ ಮತ್ತಿತರರು ಸಾರ್ವಜನಿಕರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದರು. ಹಾಗೆ ಒಂದು ಆಶಾ ಕಾರ್ಯಕರ್ತರು, ಈ ಒಂದು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಸಹ, ಹಾಗೆ ಪೌರ ಕಾರ್ಮಿಕರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದು ವಿಶೇಷ ಕಂಡುಬಂದಿತು. ಈ ಚಿತ್ರ ನೋಡ್ತಾ ಇದ್ದೇವೆ, ಸಾರ್ವಜನಿಕರು ಸಹ ಭಾಗವಹಿಸಿದ್ದಾರೆ. ಪ್ರಥಮವಾಗಿ ಡಯಾಲಿಸಿಸ್ ಮಾಡಿಸ್ಕೊಂಡು ಬಂದಂತಹ ಅಂತರಿಗಟ್ಟೆ ತಿಮ್ಮಪ್ಪನವರು ಈ ರೀತಿಯಾಗಿ ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಭಾಗದಲ್ಲಿ ನಮಗೆ ತುಂಬ ದೂರ ಹೋಗಬೇಕಾಗಿತ್ತು, ಈ ಭಾಗದಲ್ಲಿ ಮಾಡಿರೋದು ತುಂಬ ಸಂತೋಷ ಆಗ್ತಿದೆ. ತಮ್ಮ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಈ ಒಂದು ಕಾರ್ಯಕ್ರಮ ಸರ್ಕಾರದಿಂದ ಆಗಿರೋದ್ರಿಂದ ಸರ್ಕಾರಕ್ಕೆ ಮತ್ತು ಶಾಸಕರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಸರ್, ಇದು ಸರ್ಕಾರದಲ್ಲಿ ಮಾಡಿರೋದು ಭಾಳ ಅನುಕೂಲ ಇದೆ. ಏಕೆಂತಂತ ಹೇಳಿದರೆ ಇಂಥ ಪೇಷಂಟ್ಗಳು ಸಿಕ್ಕಾಪಟ್ಟೆ ಇದ್ದಾವೆ, ಭಾಳಷ್ಟು ನಡೀತಾ ಇದೆ. ಇವತ್ತು ಫುಡ್ಡಿಂದ ಇದೆಲ್ಲ ಆಗ್ತಾ ಇರೋದ್ರಿಂದ, ಇದು ಫ್ರೀ ಡಯಾಲಿಸಿಸ್ ಮಾಡ್ತಾ ಇರೋದ್ರಿಂದ ತುಂಬ ಅನುಕೂಲ ಇದೆ, ಭಾಳಷ್ಟು ಅನುಕೂಲ ಇದೆ ಇದರಿಂದ. ಇಲ್ಲ ಅಂತಂದ್ರೆ ಒಬ್ಬರು ಪೇಷಂಟ್ ಏನೂ ಇಲ್ಲ ಅಂತ ನಾವು ಡಯಾಲಿಸಿಸ್ ಮಾಡಿಸ್ಕೋಬೇಕು ಅಂತಂತ ಹೇಳಿದ್ರೆ 2000 ರೂಪಾಯಿ ಖರ್ಚು ಬರ್ತಿತ್ತು ಡಯಾಲಿಸಿಸ್ಗೆ. ಅವನು ಎಲ್ಲಿಂದ ಮುಂಚುತ್ತಾನೆ? ಭಾಳ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಹಾಗಾಗಿ ಇದು ಸರ್ಕಾರದ ಲೆವೆಲಲ್ಲಿ ಇವರು ನಮ್ಮ MLA ಸಾಹೇಬರು ಮಾಡಿರೋದು ಭಾಳ ಅನುಕೂಲ ಅಂದರೆ ಭಾಳ ಅನುಕೂಲ. ಇಲ್ಲಿನ ಲೋಕಲ್ನವರಿಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಬೆನಿಫಿಟ್ ಇದೆ ಇದು.
ಸೊ ಅಜ್ಜಂಪುರ ತಾಲೂಕಿನ ಸುತ್ತಮುತ್ತಲಿನ ಜನತೆಯು ಈ ಒಂದು ಡಯಾಲಿಸಿಸ್ ಇದನ್ನು ಸರಿಯಾದ ಇರುವಂತಹ ರೋಗಿಗಳು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಿ ಎಂದು ಮತ್ತೊಮ್ಮೆ ಕಳಕಳಿಯನ್ನು ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ. ಹಾಗೆ NRTV ಸಹ ಇಂಥ ರೋಗಿ, ಡಯಾಲಿಸಿಸ್ ಇರುವಂಥ ರೋಗಿಗಳು ಸಹ ಇದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಿ ಎಂಬುದು NRTV ಸಹ ಒಂದು ಕಳಕಳಿಯ ಒಂದು ಮನವಿಯನ್ನು ಮಾಡಿಕೊಳ್ತಿದೆ.